ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಗಾಣಿಗ ಸಮುದಾಯಕ್ಕೆ 2A ಜಾತಿ ಪ್ರಮಾಣ ಪತ್ರ ರದ್ದುಪಡಿಸಿರುವುದನ್ನು ಖಂಡಿಸಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಗಾಣಿಗ ಸಮುದಾಯದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಗಾಂಧೀಜಿ ಚಿತಾಭಸ್ಮಕ್ಕೆ ನಮಸ್ಕರಿಸಿ ಗಾಣಿಗ ಸಮುದಾಯದವರು ಕಾಲ್ನಡಿಗೆ ಮುಖಾಂತರ ತಾಲೂಕು ಕಚೇರಿವರೆಗೂ ಘೋಷಣೆಗಳನ್ನು ಕೂಗುತ್ತಾ ಬಂದು, ಹಿಂದುಳಿದ ವರ್ಗಗಳ ಅಡಿಯಲ್ಲಿ ಗಾಣಿಗ 2A ಜಾತಿ ಪ್ರಮಾಣ ಪಡೆಯುವುದು ನಮ್ಮ ಹಕ್ಕು, ಆದ್ದರಿಂದ 2A ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿ ಸಮುದಾಯದ ಜಿಲ್ಲಾಧ್ಯಕ್ಷರಾದ ಉಮೇಶ್ ಮತ್ತು ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಮನವಿ ಪತ್ರವನ್ನು ಸಲ್ಲಿಸಿದರು. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
ಬೇಕೇ ಬೇಕು, ಬೇಕೇ ಬೇಕು. ಗಾಣಿಗ ಪ್ರಮಾಣ ಪತ್ರ ಪಡೆಯುವುದು, ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುವುದು.
ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ನಮ್ಮ ಗಾಣಿಗ ಸಮುದಾಯದ ಇವತ್ತು ಜಿಲ್ಲಾ ಅಧ್ಯಕ್ಷರು ಉಮೇಶ್ ಅಣ್ಣ ಇವತ್ತು ಎಲ್ಲ ಅವರು ಕ್ಷೇತ್ರಾದ್ಯಂತ ಅವ್ರ ಸಮುದಾಯದವ್ರು ಬಂದರೆ ಇವತ್ತು ಪ್ರತಿಭಟನೆಗೆ ತಾವೇನು ಮನವಿ ಪತ್ರ ಕೊಟ್ಟಾರ ಅದನ್ನ ಕೇಳೋಣ ಇವತ್ತು ಸರ್.
ಈ ದಿನ ನಾವು ಸುಮಾರು ಒಂದು 8-10 ದಿನಗಳ ಹಿಂದಿನಿಂದ ನಮಗೆ ಗಾಣಿಗ ಜಾತಿ ಪ್ರಮಾಣ ಪತ್ರವನ್ನು ನಮ್ಮ ತಹಸೀಲ್ದಾರ್ ಆಫೀಸಿಂದ ದೊರೆತಿರಲಿಲ್ಲ ನಮಗೆ. ಅದರಿಂದ ನಮ್ಮ ಶಾಸಕರ ಜೊತೆ ಹೋಗಿಬಿಟ್ಟು ಅವರಿಗೆ ಮನವಿ ಕೂಡ ಮಾಡಿದ್ವಿ. ಆದರೂ ಕೂಡ ನಮಗೆ ತೊಂದರೆ ಕೊಡೋದ್ರಿಂದ ಅವರು ಬೇರೆ ಬೇರೆ ಸಮಜಾಯಿಷಿಗಳನ್ನ ಹೇಳಿ ನಮ್ಮನ್ನು ಮುಂದಕ್ಕೆ ಹಾಕ್ತಾ ಇದ್ರು ಸರ್ಟಿಫಿಕೇಟ್ ಕೊಡಲಿಕ್ಕೆ. ಆ ಉದ್ದೇಶದಿಂದ ಈ ನಮ್ಮ ವಿಜಯನಗರ ಜಿಲ್ಲೆಯಾದ್ಯಂತ ಈ ರೀತಿ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸೋಣ ಅನ್ನೋ ಒಂದು ತೀರ್ಮಾನ ತಗೊಂಡು ಈ ದಿನ ನಾವು ಎಲ್ಲ ಸರ್ಕಾರಿ ಆದೇಶಗಳನ್ನು ಮತ್ತು ಕೋರ್ಟ್ ಆದೇಶಗಳನ್ನು ಆ ಮನವಿಯಲ್ಲಿ ಹಾಕಿಬಿಟ್ಟು ನಾವು ಸರ್ಕಾರಕ್ಕೆ ಮನವಿ ಕೊಡಲಿಕ್ಕೆ ಥ್ರೂ ತಹಸೀಲ್ದಾರ್ ಮುಖಾಂತರ ಈ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ.
ನಮ್ಮ ಗಾಣಿಗ ಸಮುದಾಯಕ್ಕೆ ಸರ್ಟಿಫಿಕೇಟ್ ಕೊಡ್ತಾ ಇದ್ವಿ. ಈ ಆಗಸ್ಟ್ 13ನೇ ತಾರೀಕಿನಿಂದ ಈ ಗ್ರೇಡ್ 2 ತಹಸೀಲ್ದಾರ್ ಬಂದಾಗಲಿಂದ ಕೊಟ್ಟಿಲ್ಲ. ನಾವು ಅಖಂಡ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಎಲ್ಲ ಮುಖಂಡರು ಸೇರಿ ಸಭೆ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಇವತ್ತು ನಾವು ಒಂದು ಮನವಿ ಸಲ್ಲಿಸೋಣ, ಇದನ್ನು ರಾಜ್ಯ ಮಟ್ಟವರೆಗೂ ಹೋರಾಡೋಣ ಅಂತಂತೇಳಿ. ನಾವು ಅನೇಕ ಬಾರಿ ಇದೇ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮನವಿ ಕೊಟ್ಟು ಬಂದರೂ ಸಹ ಈ ಒಂದು ನಮ್ಮ ಒಂದು ಜಾತಿ ಸರ್ಟಿಫಿಕೇಟ್ ಕೊಡಲಿಕ್ಕೆ ಬರ್ತಾ ಇಲ್ಲ. ಆಮೇಲೆ ಮೊನ್ನೆ ನಡೆದಿರ್ತಕ್ಕಂಥ ನಮ್ಮ ಕೂಡ್ಲಿಗಿ ತಾಲೂಕಿನವರಲ್ಲ ಅವರು, ಇವರು ಜಾತಿ ಪ್ರಮಾಣ ಪತ್ರ ಕೊಡಬೇಡಿ ಅಂತ ಹೇಳಿದ್ರೆ ನಮ್ಮ ಕೂಡ್ಲಿಗಿ ತಾಲೂಕಿನವರಲ್ಲ, ಬೇರೆ ಬೇರೆ ಉದ್ದೇಶಪೂರ್ವಕವಾಗಿ ಅವ್ರನ್ನ ಕರೆಸಿ ಈ ಟೈಪ್ ಒಂದು ಪ್ರತಿಭಟನೆ ಮಾಡಿಸಿ ಪ್ರಚಾರ ಗಿಡಿಸ್ಕೊಳ್ಳೋಕ್ಕೋಸ್ಕರ ಮಾಡಿದ್ದಾರೆ.
ಅಧಿಕಾರಿಗಳಿಗೆ ತಲುಪಿಸುವಂತ ಮಾತು.
ಹೌದೌದೌದೌದು. ಆಮೇಲೆ ನಮ್ಮಲ್ಲಿ ನಮ್ಮ ಗಾಣಿಗ ಜಾತಿ ಜನಾಂಗದವರು ಯಾವುದೇ ಥರದ ಸುಳ್ಳು ಸರ್ಟಿಫಿಕೇಟ್ ಇದುವರೆಗೆ ತೊಗೊಂಡಿಲ್ಲ, ತೊಗೊಂಬೋದು ಇಲ್ಲ, ಮುಂದೆ.
ಈಗ ನೀವು ಹೋರಾಟ ಮಾಡ್ತಾರೋ ನಮ್ಮ ಬಡ ಜನರುಗಳು ಅನ್ಯಾಯ ಆಕತ್ತಂಬ ಸುದ್ದಿ.
ಹೌದೌದು, ಅದೇ ವಿಚಾರಕ್ಕೋಸ್ಕರ ಇವತ್ತು ಹೋರಾಟ ಮಾಡಿದ್ದು. ಆಮೇಲೆ ಇಡೀ ನಮ್ಮ ಸಮಾಜದ ಎಲ್ಲ ಮುಖಂಡರು ಬಂದಿದ್ದಾರೆ. ಆಮೇಲೆ ಏನೋ ಒಂದು ವರದಿ ಸಲ್ಲಿಸಿದ್ದಾರೆ, ಕೂಡ್ಲಿಗಿ ತಾಲೂಕು, ಬಳ್ಳಾರಿ ಜಿಲ್ಲೆ, ಆಮೇಲೆ ವಿಜಯನಗರ ಜಿಲ್ಲೆಯಲ್ಲಿ ಗಾಣಿಗ ಸಮಾಜದವರೇ ಇಲ್ಲ ಅಂತ ಹೇಳಿದ್ರು. ಇವತ್ತು ತಾವೆಲ್ಲ ನೋಡಿದ್ರಿ ಎಷ್ಟು ಜನಸಂಖ್ಯೆ ಕಲ್ತಿದ್ರು ಗಾಣಿಗ ಸಮಾಜದವರು ಅಂತ.
ನಮ್ಮ ಕೂಡ್ಲಿಗಿ ತಾಲೂಕು ಒಂದೇ, ಈಗ ನಾವು ಇಡೀ ಬಳ್ಳಾರಿ ಜಿಲ್ಲೆ, ಅಖಂಡ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆ ಎಲ್ಲ.
ಸುಮಾರು ನಿಮ್ಮ ಸಮುದಾಯದ ಎಷ್ಟು ಜನಸಂಖ್ಯೆ ಇರ್ಬೋದು?
ಅಣ್ಣ, ನೀವೇ ನೋಡಿದ್ರೆ ಒಂದು 7ರಿಂದ 8, ಇವತ್ತು 700ರಿಂದ 800 ಜನ ಇದೆ ಈಗ.
ಇವತ್ತು ಸೇರಿದ್ದು ಟೋಟಲ್ ತಾಲೂಕಿನಲ್ಲಿ 22,000.
22,000 ಜನ ಐತೆ.
ಬರೀ ಒಂದು ಸಮುದಾಯದ ಸರ್ಟಿಫಿಕೇಟ್ ಮಾತ್ರ ಅಷ್ಟು ಜನ ನೀವು ಕಲ್ತಿದ್ದೀವಿ.
ಹೌದು ಹೌದಣ್ಣ. ಅದು ಆಮೇಲೆ ನಮ್ಮ ಸಮಾಜ ಉದ್ಧಾರಕ್ಕಾಗಿ.
ಮುಂದಿನ ದಿನ ನೀವೇನು ತೀರ್ಮಾನ ಹೇಳ್ತೀರಿ?
ಅಣ್ಣ, ಈಗ ನಾವು ಈ ಸರ್ಕಾರ ಮಟ್ಟದಲ್ಲಿ ಹೋಗಿ, ಸರ್ಕಾರ ಮಟ್ಟದಲ್ಲಿ ಕೂತ್ಕೊಂಡು ಸಚಿವರು ಮತ್ತು ಶಾಸಕರನ್ನು ಭೇಟಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವರು, ಆಮೇಲೆ ಸಿದ್ದರಾಮೇಗೌಡರು, ಇವರೆಲ್ಲ ನಮ್ಮ ಸಮಾಜದ ಮುಖಂಡರು. ಅವ್ರು ನಡ್ಕೊಂಡು ಸರ್ಕಾರ ಮಟ್ಟದಲ್ಲಿ ಆದರೂ ಈ ಒಂದು ಸೆಕೆಂಡ್ ಸರ್ಟಿಫಿಕೇಟ್.
ಈಗ ಸರ್ಕಾರದವ್ರು ನಾವು ಮಾಡಿಲ್ಲ ಅಂತ ಹೇಳ್ತಾರೆ, ಇಲ್ಲಿ ಅಧಿಕಾರಿಗಳು ಮಾತ್ರ ಮಾಡ್ತಾರೆ. ಇದ್ರ ಬಗ್ಗೆ
ಅದಕ್ಕಾಗಿ ಅಧಿಕಾರಿಗಳ ಬಗ್ಗೆ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಸರ್ಕಾರ, ಸರ್ಕಾರನ ವಿರುದ್ಧ ಕ್ರಮ ಕೈಗೊಳ್ಳಿ.
ಈಗ ಈಗ ನಮ್ಮ ತಾಲೂಕಿನ ಮಾತ್ರ ಇದು ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ನೀವೇನು ಭೇಟಿ ಮಾಡಿರ?
ಒಂದು ಮನವಿ ಸಲ್ಲಿಸಿದೀವಿ. ಆಮೇಲೆ ಶಾಸಕರು ಸಹ ಒಂದು ಫೋನ್ ಮಾಡಿ ಹೇಳಿದ್ದಾರೆ, ನಮ್ಮ ತಾಲೂಕಲ್ಲಿ ಸುಮಾರು 22,000 ಜನ ಗಾಣಿಗ ಸಮುದಾಯ ಇದೆ, ಅವರಿಗೆ ಶಾಶ್ವತವಾಗಿ ಅವರಿಗೆ ಸರ್ಟಿಫಿಕೇಟ್ ಕೊಡ್ಬೇಕಂತ ಹೇಳಿದ್ದಾರೆ.
ಸ್ಥಳೀಯ ಮಟ್ಟದ ಶಾಸಕರು ನಿಮ್ಗೆ ಏನು ಆಶ್ವಾಸನೆ ಕೊಡ್ತಾರೆ?
ಹೇಳಿದ್ದಾರೆ, ಇದನ್ನು ಖಂಡಿತ ನಾನು ಸ್ವತಃ ಪ್ರಯತ್ನ ಮಾಡಿ ನಿಮಗೆ ನಿಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿ ಬಿಡೋದಿಲ್ಲ, ಅದಕ್ಕೆ ನಾನು ಕೊಡಿಸೇ ಕೊಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಮೊನ್ನೆ ಮೊನ್ನೆ ಪತ್ರ ಸಹ ಕೊಟ್ಟಿದ್ದಾರೆ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ, ಈ ಸಮಾಜಕ್ಕೆ ಸೆಕೆಂಡ್ ಸರ್ಟಿಫಿಕೇಟ್ ಕೊಡಿಬೇಕು ಅಂತೇಳಿ.
ಈ ಸಮಾಜಕ್ಕೆ ಅನ್ಯಾಯ ಆಗತ್ತೆ, ಅನ್ಯಾಯ ಯಾವುದೇ ರೀತಿಯ ಬಿಡಲ್ಲ ಅಂತ ಶಾಸಕರು ನಿಮಗೆ
ಹೌದೌದು, ಭರವಸೆ ಕೊಟ್ಟಿದ್ದಾರೆ.
ನಮ್ಮ ಸಮುದಾಯದ ಸರ್ಟಿಫಿಕೇಟ್ ಮಾತ್ರ ನಾವು ಪಡೀಲಿಕ್ಕೆ ಆದ್ಯತೆ. ನಾವು ಬೇರೆ ಸಮುದಾಯದ ಸರ್ಟಿಫಿಕೇಟ್ ನಾವು ಯಾವತ್ತೂ ಪಡೆಯೋಕೆ ಹೋಗಿಲ್ಲ. ಹಂಗೇನಾದ್ರೆ ಬೇಕಾದ್ರೆ ವೆರಿಫಿಕೇಷನ್ ಹಾಕ್ಲಂತ ಇವತ್ತು ಜಿಲ್ಲಾಧ್ಯಕ್ಷರು ನಮ್ಮ A2Z ಸುದ್ದಿಗೆ ಹಂಚ್ಕೊಂಡಿದ್ದೆ. ಧನ್ಯವಾದಗಳು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.